ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ರಾಜಸ್ಥಾನದಲ್ಲಿರುವಂಥ ಅಜ್ಮೇರ್ ಶರೀಫ್ ದರ್ಗಾ ಏನಿದೆಯಲ್ಲ, ಅದರ ದಿವಾನರಾಗಿರುವಂಥ ಜೈನೂನ್ ಅಲಿ ಖಾನ್ ಒಂದು ಮಹತ್ತರವಾದ ಕರೆಯನ್ನು ಕೊಟ್ಟಿದ್ದಾರೆ ಶಾಂತಿ ಬಾಂಧವರಿಗೆ, ಮುಸಲ್ಮಾನರಿಗೆ. ಅದು ಚುನಾವಣೆಯಂಥ ಸಂದರ್ಭದಲ್ಲಿ ಕೊಟ್ಟಿರುವಂಥ ಸಂದರ್ಶನ ಇದು, ಬಹಳ ಮುಖ್ಯವಾದಂಥದ್ದು. ಏನಂತ ಹೇಳ್ತಾರೆ ಅವರು? ದಯವಿಟ್ಟು ವಿಪಕ್ಷಗಳ ಮಾತಿಗೆ ಕಿವಿ ಕೊಡಬೇಡಿ, ಈ ಸಂವಿಧಾನವನ್ನ ಬದಲಿ ಮಾಡಿಬಿಡ್ತಾರೆ ಅಂತ ಒಂದು ಭ್ರಮೆಯನ್ನು ಹುಟ್ಟಿಸ್ತಾ ಇದ್ದಾರೆ ವಿಪಕ್ಷದವರು, ದಯವಿಟ್ಟು ಅದಕ್ಕೆ ಕಿವಿಗೊಡಬಾರದು. ನರೇಂದ್ರ ಮೋದಿಯವರ ನೇತೃತ್ವದ ಹತ್ತು ವರ್ಷಗಳ ಅಧಿಕಾರದ ಅವಧಿಯಲ್ಲಿ ಬಹಳಷ್ಟು ಅಭಿವೃದ್ಧಿ ಕೆಲಸಗಳಾಗಿದ್ದಾವೆ. ಆದ್ದರಿಂದ ಸುಳ್ಳು ಭ್ರಮೆ ಹುಟ್ಟಿಸುವಂಥ ಹೇಳಿಕೆಗಳನ್ನು ಕೇಳಿಕೊಂಡು ಜನ ಅದಕ್ಕೆ ಕಿವಿಗೊಡಬಾರದು ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಎ ಆರ್ ನೈನ್ ಅವರು ಅವರು ಸಂದರ್ಶನ ಮಾಡ್ತಾರೆ ಜೈನುಲ್ ಅಲಿ ಖಾನ್. ಈತ ಅಜ್ಮೇರ್ ಶರೀಫ್ ದರ್ಗಾದ ದಿವಾನ. ಅಜ್ಮಲೆ ಅಜ್ಮೇರ್ ಶರೀಫ್ ಇದೆಯಲ್ಲ, ಅದಕ್ಕೆ ಬಹಳ ದೊಡ್ಡದಾದಂಥ ಪವಿತ್ರ ಸ್ಥಾನ ಅಂತ ಮುಸಲ್ಮಾನರು ಪರಿಭಾವಿಸಿರುವಂಥದ್ದು. ಹೇಗೆ ಹಾಜಿ ಅಲಿ ಮುಂಬೈನಲ್ಲಿದೆಯೋ ಅದೇ ರೀತಿಯದಾದಂಥದ್ದು ಇದು ದರ್ಗಾ. ಇದಕ್ಕೆ ದೇಶದ ಎಲ್ಲ ಕಡೆಯಿಂದ ಭಕ್ತರು ಹೋಗ್ತಾರೆ ಅದಕ್ಕೆ, ಅಲ್ಲಿ ಚಾದರ್ ಹಾಕಿಸ್ಲಿಕ್ಕೆ. ವಿಶೇಷವಾಗಿ ಸಿನಿಮಾ ನಟರು, ದೊಡ್ಡ ದೊಡ್ಡ ಉದ್ಯಮಿಗಳು ಇಲ್ಲಿ ಹೋಗೋದು ತುಂಬ ಜಾಸ್ತಿ. ಭಾಳ ದೊಡ್ಡದಾದಂಥ ಪವಿತ್ರ ಕ್ಷೇತ್ರ ಅಂತ ಶಾಂತಿ ಬಾಂಧವರು ಪರಿಭಾವಿಸಿದಂಥದ್ದು. ಈ ಜೈನುಲ್ ಅಲಿ ಖಾನ್ ಮಾತಿಗೆ ಬಹಳ ಬೆಲೆ ಇದೆ. ಯಾವ ಕಾಲಘಟ್ಟದಲ್ಲಿ ಅಂತ ಹೇಳಿದ್ದಾರೆ? ಚುನಾವಣೆಯ ಸಂದರ್ಭದಲ್ಲಿ ಹೇಳಿದ್ದಾರೆ. ಯಾವ ರಾಹುಲ್ ಗಾಂಧಿ, ಯಾವ ಅಖಿಲೇಶ್ ಯಾದವ್, ಯಾವ ಅಸಾದುದ್ದೀನ್ ಓವೈಸಿ ಇವತ್ತು ಪ್ರಜಾಪ್ರಭುತ್ವವನ್ನು ಉಳಿಸಲಿಕ್ಕೆ, ಸಂವಿಧಾನವನ್ನು ರಕ್ಷಿಸಲಿಕ್ಕೆ ನಾವು ಈ ಬಾರಿ ಗೆಲ್ಲಲೇಬೇಕು, ನರೇಂದ್ರ ಮೋದಿಯನ್ನು ಕೆಳಗಿಳಿಸಬೇಕು ಅಂತ ಹೇಳ್ತಾರೋ ಅಂಥ ಸಂದರ್ಭದಲ್ಲಿ ಅದಕ್ಕೆ ವ್ಯತಿರಿಕ್ತವಾದಂಥ ಹೇಳಿಕೆಯನ್ನು ಈ ಮನುಷ್ಯ ಕೊಟ್ಟದ್ದು. ಮೊದಲೇ ಬಾರಿ ಈ ರೀತಿ ಹೇಳಿಲ್ಲ ಇವರು. ಆರ್ಟಿಕಲ್ ಮುನ್ನೂರ ಎಪ್ಪತ್ತು ರದ್ದು ಮಾಡಿದಂಥ ಸಂದರ್ಭದಲ್ಲಿ ಈತ ಒಂದು ಸಂದರ್ಶನವನ್ನು ಕೊಡ್ತಾರೆ. ಸಂದರ್ಶನದಲ್ಲಿ ಹೇಳ್ತಾರೆ, ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನು ರದ್ದುಗೊಳಿಸುವ ಮೂಲಕ ಕಾ ಜಮ್ಮು ಕಾಶ್ಮೀರದಲ್ಲಿರುವಂಥ ಜನರಿಗೆ ಅವಕಾಶವನ್ನು ತೆರೆದುಕೊಟ್ಟಿದೆ ಸರ್ಕಾರ, ಇದನ್ನು ಅರ್ಥ ಮಾಡಿಕೊಳ್ಳಿ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಪಾಕಿಸ್ತಾನದವ್ರು ಏನಾದರೂ ಯುದ್ಧ ಮಾಡ್ಲಿಕ್ಕೆ ಬಂದರೆ ನಾವು ಮುಸಲ್ಮಾನರು ಪಾಕಿಸ್ತಾನದ ವಿರುದ್ಧವಾಗಿ ಯುದ್ಧ ಮಾಡುವುದಿಲ್ಲ ಅಂತ ದಯವಿಟ್ಟು ಭ್ರಮಿಸಬೇಡಿ, ನಾವು ದೇಶಕ್ಕಾಗಿ ಗಡಿಯಲ್ಲಿ ನಿಂತು ಹೋರಾಟ ಮಾಡಲಿಕ್ಕೆ ಸಿದ್ಧರಿದ್ದೀವಿ, ಧರ್ಮವನ್ನು ನೋಡಿ ನಾವು ಇರ್ಲಿಕ್ಕಾಗೋದಿಲ್ಲ, ರಾಷ್ಟ್ರವನ್ನು ನೋಡಿ ಇರಬೇಕು ಅನ್ನುವಂಥ ಮಾತನ್ನು ಈ ಇಮಾಮು, ಈ ದಿವಾನು ಹೇಳಿರ್ತಾರೆ. ನೋಡಿ ಹೇಗೆ ಪರಿಸ್ಥಿತಿ ಹೇಗೆ ಬದಲಾಗ್ತಾ ಹೋಗುತ್ತೆ ಅನ್ನೋದನ್ನು ಹೇಳ್ತೇನೆ. ಇದರಿಂದ ಮುಸಲ್ಮಾನರೇನು ಹೋಗಿ ನರೇಂದ್ರ ಮೋದಿ ಅವರಿಗೆ ಸಿಕ್ಕ ಒತ್ತಿ ಬಿಡಲ್ಲ, ಓಟ್ ಹಾಕಲ್ಲ, ಅದು ನಮಗೆಲ್ಲ ತುಂಬ ಚೆನ್ನಾಗಿ ಗೊತ್ತಿರುವಂಥದ್ದು. ಅಷ್ಟು ಬೇಗ ಅವರ ಮನಃಪರಿವರ್ತನೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಯಾವ ಮುಸಲ್ಮಾನರು, ಯಾವ ಶಾಂತಿ ಬಾಂಧವರು ಈ ದೇಶದಲ್ಲಿ ಎಲ್ಲರಿಗೂ ಸಿಲಿಂಡರ್ ಅಂದಾಗ ಸಿಲಿಂಡರ್ನ ಸವಲತ್ತನ್ನು ಪಡೆದಿರ್ತಾರೋ, ಯಾವ ಮುಸಲ್ಮಾನರು ನಲ್ ಸೆ ಜಲ್ ಅನ್ನುವಂಥ ಸಂದರ್ಭದಲ್ಲಿ ಎಲ್ಲ ಮನೆಗೆ ಬಂದಂಥ ನೀರಿಗೆ ನ ಕೊಳಾಯಿಗಳನ್ನು ಮಾಡಿಸ್ಕೊಂಡಿರ್ತಾರೋ, ನಲ್ಲಿಗಳನ್ನು ಮಾಡಿಸ್ಕೊಂಡಿರ್ತಾರೋ, ಎಲ್ಲ ಕಡೆ ಕರೆಂಟ್ ಕೊಟ್ಟಾಗ ಕರೆಂಟ್ ಭಾಗ್ಯವನ್ನು ಪಡೆದಿರ್ತಾರೋ, ಪಕ್ಕಾ ಘರ್ಗಳನ್ನು ಪಡೆದಿರ್ತಾರೋ ಅವರು ಯಾವಾಗ ನರೇಂದ್ರ ಮೋದಿ ಹೆಸರನ್ನು ಹೇಳಲಾಗುತ್ತೋ ಅವಾಗ ಇದ್ದಕ್ಕಿದ್ದ ಹಾಗೆ ಇದ್ದಕ್ಕಿದ್ದ ಹಾಗೆ ಕ್ರುದ್ಧರಾಗಿಬಿಡ್ತಾರೆ ಮತ್ತು ಹೇಗಾದರೂ ಮಾಡಿ ನರೇಂದ್ರ ಮೋದಿ ಸೋಲಿಸಬೇಕು ಅನ್ನುವಂಥ ಒಂದು ನರೇಟಿವನ್ನು ಏನು ಸೃಷ್ಟಿ ಮಾಡಲಾಗಿದೆಯೋ ಅದಕ್ಕೆ ಅನುಗುಣವಾಗಿ ನಡ್ಕೊಂಡು ಹೋಗ್ತಾರೆ. ಯಾಕೆ ಹೀಗೆ ಯಾಕೆ ಹೀಗೆ ಅಂದರೆ, ಒಂದು ಆಜಾನ್ ಆದಮೇಲೆ, ಒಂದು ಮಸೀದಿಯ ನಮಾಜ್ ಆದಮೇಲೆ ಅಲ್ಲಿ ಗಡ್ಡ ಬಿಟ್ಟಂಥ ಒಬ್ಬ ಮೌಲ್ವಿ ನಿಂತು ಹೇಳ್ತಾರಲ್ಲ, ನಾಳೆ ನಿಮ್ಮನ್ನು ನೀವು ರಕ್ಷಿಸಿಕೊಳ್ಳಬೇಕು ಅಂತಂದರೆ ನೀವು ನರೇಂದ್ರ ಮೋದಿ ಅವರನ್ನು ಸೋಲಿಸಬೇಕು, ನಾವು ಎಲ್ಲ ಮುಸಲ್ಮಾನರು ಒಗ್ಗಟ್ಟಾಗದೆ ಹೋದರೆ ನಾಳೆ ನಿಮಗೆ ಉಳುಗಾಲವಿಲ್ಲ, ನಮ್ಮನ್ನೆಲ್ಲ ಅರಬ್ಬಿ ಸಮುದ್ರದಲ್ಲಿ ಎಸೆದು ಬಿಡಲಾಗತ್ತೆ, ನಮ್ಮ ಹಿಂದೂ ಮಹಾಸಾಗರದಲ್ಲಿ ಹಾಕಿಬಿಡಲಾಗತ್ತೆ, ನಮ್ಮನ್ನು ಪಾಕಿಸ್ತಾನಕ್ಕೆ ಓಡಿಸ್ಬಿಡಲಾಗತ್ತೆ, ನಮ್ಮ ದಾಖಲಾತಿಗಳನ್ನು ಕೇಳಲಾಗತ್ತೆ. ಈ ರೀತಿಯಾದಂಥ ಸುಳ್ಳುಗಳನ್ನು ಹೇಳಿ ಹೇಳಿ ಪೋಣಿಸಿ ಪೋಣಿಸಿ ಅವರಲ್ಲೊಂದು ಆತಂಕದ ಭಾವನೆಯನ್ನು ಇಷ್ಟು ವರ್ಷದಿಂದ ಮಾಡಲಾಗ್ತಾ ಇದೆ. ಎರಡು ಸಾವಿರದ ಹದಿನಾಲ್ಕರ ಚುನಾವಣೆಯ ಸಂದರ್ಭವನ್ನು ಜ್ಞಾಪಿಸ್ಕೊಳ್ಳಿ, ನರೇಂದ್ರ ಮೋದಿ ವಿರುದ್ಧ ಏನು ಮಾತಾಡ್ತಾ ಇದ್ರು ಅಂತ. ಹೇಗೆ ಗುಜರಾತ್ನಲ್ಲಿ ಗೋಧ್ರಾ ಹತ್ಯಾಕಾಂಡ ಆಯಿತು, ಹಾಗೆ ಇಡೀ ದೇಶದಾದ್ಯಂತ ಬೆಂಕಿ ಹಚ್ತಾರೆ ಅಂತ ಪ್ರತಿಯೊಬ್ಬ ರಾಜಕಾರಣಿಗಳು, ಪ್ರತಿಯೊಬ್ಬ ಬುದ್ಧಿಜೀವಿಗಳು ಅನಿಸ್ಕೊಂಡವರು, ಬುದ್ಧಿಜೀವಿಗಳು ಅನ್ನೋದಿಲ್ಲ ನಾನು, ಅನ್ನಿಸ್ಕೊಂಡವರು ಮತ್ತು ಈ ದೇಶದ ಮೂಲವ್ಯಾಧಿಗಳು, ಈ ದೇಶದ ರಾಜಕಾರಣಿಗಳು ಎಲ್ಲರೂ ಬೆಳಗ್ಗೆ ಎದ್ದರೆ ಅದೇ ಪಾಠವನ್ನು ಮಾಡ್ತಾಯಿದ್ರು. ಯಾವ ಮಟ್ಟಿಗಿತ್ತು ಅಂದರೆ, ಈ ಬಾರಿ ಚುನಾವಣೆಯಲ್ಲಿ ನರೇಂದ್ರ ಮೋದಿ ಗೆಲ್ಲಲಿಕ್ಕೆ ಸಾಧ್ಯವಿಲ್ಲ, ಅಪ್ಪಿತಪ್ಪಿ ಗೆದ್ದು ಬಿಟ್ಟರೆ ಇಡೀ ದೇಶಕ್ಕೆ ಬೆಂಕಿ ಹಚ್ಚಲಾಗತ್ತೆ, ಕೋಮು ಗಲಭೆಗಳು ಎಲ್ಲೆಂದರಲ್ಲಿ ನಡೀತವೆ ಅನ್ನುವಂಥ ಮನಸ್ಥಿತಿಯನ್ನು ನಿರ್ಮಾಣ ಮಾಡಿದ್ರು. ಅಂಥದ್ದೊಂದು ನರೇಟಿವನ್ನು ಸೃಷ್ಟಿ ಮಾಡಿದರು. ಹತ್ತು ವರ್ಷಗಳಾಗಿದ್ದೇನು? ಯಾವ ಕಾಂಗ್ರೆಸ್ ಸರ್ಕಾರದಲ್ಲಿ ಕಂಡ ಕಂಡಲ್ಲಿ ಬಾಂಬ್ ಬ್ಲಾಸ್ಟ್ಗಳಾಗ್ತಾಯಿದ್ವು, ಯಾವ ಕಾಂಗ್ರೆಸ್ ಸರ್ಕಾರದಲ್ಲಿ ಎಲ್ಲಿ ಬೇಕಲ್ಲಿ ಕೋಮುದ್ವೇಷ ಉಂಟಾಗಿ ಗಲಭೆಗಳಾಗ್ತಿದ್ವು, ಅದು ನಾಮ್ ನಿಶಾನ್ ಇಲ್ಲಾರ್ದ ಹಾಗೆ ಹೊರಟು ಹೋಯಿತು. ನರೇಂದ್ರ ಮೋದಿ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಅಷ್ಟೇ ಹೇಳಲಿಲ್ಲ, ಅದನ್ನು ಕಾರ್ಯಗತಗೊಳಿಸಿ ತೋರಿಸಿದರು. ಆದರೆ ಸಮಸ್ಯೆ ಏನು? ಸಮಸ್ಯೆ ಇರೋದು ನಮಗೆ ಅಸಾದುದ್ದೀನ್ ಓವೈಸಿ ಅನ್ನುವಂಥ ವ್ಯಕ್ತಿ ಇದು. ಈತ ರೆಹಮಾನ್ ಅನ್ನುವಂಥ ಮಟನ್ ಅಂಗಡಿಗೆ ಹೋದರು ನಿನ್ನೆ. ಮಟನ್ ಅಂಗಡಿ ಹೋಗಿ ಜೈ ಆಪ್ ಕಾಟ್ತೆ ರಹೋ ಕಾಟ್ತೆ ರಹೋ ರಹಮಾನ್ ಜಿಂದಾಬಾದ್ ಅಂದರು. ಅಲ್ಲಿದ್ದಂಥ ಅಲ್ಪಸಂಖ್ಯಾತರು ಅಂದ್ಕೊಂಡಿರುವಂಥ ಮುಸಲ್ಮಾನರು ಹೋ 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 ಅಂತ ಕಿರುಚಲಿಕ್ಕೆ ಶುರು ಮಾಡಿದರು. ಈತ ಕ್ಯಾನ್ವಾಸ್ಗೆ ಹೋಗಿದ್ದು ಅಸಾದುದ್ದೀನ್ ಓವೈಸಿ. ಆತ ಮಾಂಸದ ಅಂಗಡಿಯಲ್ಲಿ ಮಾಂಸ ಕತ್ತರಿಸುವಂಥ ರೆಹಮಾನ್ ಭಾಯ್. ಆತ ತನ್ನ ವೃತ್ತಿಯನ್ನು ತಾನು ಮಾಡ್ಕೊಂಡಿದ್ದಾನೆ. ಈತ ರೆಹಮಾನ್ ಜಿಂದಾಬಾದ್, ರೆಹಮಾನ್ ಭಾಯ್ ಜಿಂದಾಬಾದ್, ಆಪ್ ಕಾಟ್ತೆ ರಹೋ ಜಿಂದಗಿ ಬರ್ ಕಾಟ್ತೆ ರಹೋ. ಆತ ಎಂದೂ ಬೇರೆ ಕೆಲಸಕ್ಕದ ವೃತ್ತಿಯನ್ನು ಮಾಡಬಾರ್ದು, ಈತ ಹೇಳ್ದಂಗೆ ಆತ ಮಾಂಸ ಕತ್ತರಿಸ್ಕೊಂಡಿರ್ಬೇಕು. ಅಂಥದ್ದೊಂದು ಮನಸ್ಥಿತಿಯನ್ನು ಅಸಾದುದ್ದೀನ್ ಓವೈಸಿ ಅಂತವರು ಈ ದೇಶದಲ್ಲಿ ಸೃಷ್ಟಿ ಮಾಡಿದ್ದಾರೆ. ಅಂಥ ಸಂದರ್ಭದಲ್ಲಿ ಜೈನುಲ್ ಅನ್ನುವಂಥ ಅಲಿ ಖಾನ್ ಹೇಳಿದಂಥ ಮಾತುಗಳು ಬೇಗ ಇವರಿಗೆ ಪಥ್ಯ ಆಗೋದಿಲ್ಲ. ನೋಡಿ, ಹೈದರಾಬಾದಲ್ಲಿ ಆಗಿರುವಂಥ ಮಜಾ ಹೇಳ್ತೇನೆ ನಿಮ್ಗೆ ಕೇಳಿ. ಮೊನ್ನೆ ಭಾಳ ಚೆನ್ನಾಗಿ ಹೇಳಿದ್ರು ಮಾಧವಿಲತಾ ಅವರು, ಹೇಗೆ ಗೆಲ್ತೀರಿ ನೀವು ಅಂತ ಕೇಳ್ತಾರೆ ಅವ್ರಿಗೆ. ನೀವು ಗೆಲ್ಲುವ ಸಾಧ್ಯತೆ ಹೇಗಿದೆ ನೋಡಿ. ಈ ಮನುಷ್ಯ ಐದು ಲಕ್ಷ ನಲವತ್ತೊಂದು ಸಾವಿರ ನಕಲಿ ವೋಟರ್ I ಡಿಗಳನ್ನು ಮಾಡಿದ್ರು. ಅವೆಲ್ಲವನ್ನು ಬುರ್ಕ ಹಾಕ್ಸಿ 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 ಕಂಡು ಕಂಡವ್ರ ಕಡೆ ಓಟ್ ಹಾಕ್ಸ್ತಾ ಇದ್ರು.
ಪೋಲಿಂಗ್ ಆ ಇದರಲ್ಲಿ ಬೂತಲ್ಲಿ ಬುರ್ಖಾ ತಲೆ ಎತ್ತಿ ತೆಗೆದು ನಿಮ್ಮ ಮುಖ ತೋರಿಸಿ ಅಂತ ಹೇಳಲಿಕ್ಕೆ ಯಾವ ಅಧಿಕಾರಿಗೆ ಧೈರ್ಯ ಇರಲಿಲ್ಲ. ಯಾರು ಬರ್ತಾರೋ ಸುಮ್ಮನೆ ಎಡಗೈಯಲ್ಲಿ ಹೆಬ್ಬಟ್ಟು ಒತ್ಸೋದು, ಇಲ್ಲ ಸಹಿ ಮಾಡಿಸೋದು. ಅವ್ರು ಬಂದರೆ ಹೋಗಿ ಅವರು ಬಟನ್ ಒತ್ತೋರು. ಒಬ್ಬರೇ ವ್ಯಕ್ತಿ ಐದು ಸಲ, ಆರು ಸಲ, ಏಳು ಸಲ ಓಟ್ ಹಾಕಿ ಮಾಡಿದ್ರು ಯಾರಿಗೂ ಗೊತ್ತಾಗ್ತಿರ್ಲಿಲ್ಲ. ಈ ಬಾರಿ ಏನು ಮಾಡಲಾಗಿದೆ, ಮೊದಲನೇದಾಗಿ ನೀವು ಬುರ್ಕಾ ಹಾಕೊಂಬ, ಪರ್ದಾ ಹಾಕೊಂಬ, ಹಿಜಾಬ್ ಹಾಕೊಂಬ, ಮುಖ ತೋರಿಸ್ಬೇಕು, ನಂಬರ್ ಒನ್. ಎರಡನೆಯದು, ನಿಮ್ಮ ಮುಖವನ್ನು ಐಡೆಂಟಿಫೈ ಮಾಡಲಿಕ್ಕೆ ಸಿ ಸಿ ಟಿ ವಿ ಮೊದಲೇ ಇದ್ದೇ ಇದೆ. ಎರಡನೇದು, ಐದು ಲಕ್ಷ ನಲವತ್ತೊಂದು ಸಾವಿರ ನಕಲಿ ಮತಗಳೇನಿದಾವಲ್ಲ, ಆ ನಕಲಿ ಮತಗಳನ್ನೆಲ್ಲ ಲಿಸ್ಟ್ ಮಾಡಿ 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 ಎಲೆಕ್ಷನ್ ಕಮಿಷನ್ಗೆ ಕೊಟ್ಟು ಎಲ್ಲವನ್ನು ತೆಗೆಸಿ ಹಾಕಲಾಗಿದೆ. ಯಾವ ಸುಳ್ಳು ಲೆಕ್ಕಾಚಾರದ ಮೂಲಕ ಈ ಮನುಷ್ಯ ಪ್ರಚಂಡ ಬಹುಮತವನ್ನು ಮಾಡ ಪಡಿತಾ ಇದ್ರೋ ಅಂಥ ಅಸಾದುದ್ದೀನ್ ಓವೈಸಿಗೆ ಮೊದಲನೇದಾಗಿ ಈ ರೀತಿ ನಕಲಿ ಓಟುಗಳು ಬರೋದು ನಿಲ್ಲತ್ತೆ. ಎರಡನೆಯದು ಎರಡನೇದೇನಪ್ಪ ಅಂದ್ರೆ, ಯಾವ ಮುಸಲ್ಮಾನರ ಓಟುಗಳೆಲ್ಲ ನನಗೆ ಅಂತ ಪರಿಭಾವಿಸಿದ್ರು ಅಸಾದುದ್ದೀನ್ ಓವೈಸಿ, ಅಂಥ ಗಲ್ಲಿಗಳೊಳಗೆ ಶೇಕಡ ಐವತ್ತರಷ್ಟು ಓಲ್ಡ್ ಸಿಟಿ ಅಂತೀನಿ, ಆ ಭಾಗದಲ್ಲಿ ಯಾವ ಕ್ಯಾಂಡಿಡೇಟ್ ಹೋಗ್ತಾನೆ ಇರಲಿಲ್ಲ. ಈಕೆ ಮಾಧವಿಲತಾ ಗಲ್ಲಿ ಗಲ್ಲಿ ಮನೆ ಮನೆಗೆ ಹೋಗಿ ನಿನಗೆ ಏನೇನು ಸವಲತ್ತು ಬೇಕೋ ಆ ಸಂದರ್ಭದಲ್ಲಿ ನಾನು ನಿನ್ನ ಜೊತೆಗೆ ನಿಂತಿದ್ದೆ ಬೆಹನಾ, ನೀನು ಬೆಹನಾ ಆಗಿ ನನ್ನ ಜೊತೆ ನಿಲ್ಲಬೇಕು ಅಂತ ಪ್ರತಿ ಮನೆ ಮನೆಗೆ ಹೋಗಿ ಕೇಳ್ಕೊತಾ ಇದ್ದಾರೆ. ಪ್ರತಿ ಮನೆಗೆ ನೀವು ಅವರ ಕ್ಯಾನ್ವಾಸ್ನ ವಿಡಿಯೋಗಳನ್ನು ನೋಡಬೇಕು, ನಿಮಗೆ ರೋಮಾಂಚನ ಆಗಿಬಿಡುತ್ತೆ. ಒಬ್ಬ ಮಹಿಳೆ ಇಷ್ಟೆಲ್ಲ ರಾಜಕೀಯವಾಗಿ ನುಗ್ಗಲಿಕ್ಕೆ ಸಾಧ್ಯವಾ? ಅದು ಹೇಗೆ ಈಕೆ ಈ ರೀತಿ ಒಬ್ಬ ಇಂಥದೊಬ್ಬ ರಾಕ್ಷಸನ ಜೊತೆ ಸೆಣಸ್ತಾ ಇದ್ದಾರೆ ಅಂತ ಆಶ್ಚರ್ಯ ಬಿಡುತ್ತೆ. ದುರ್ಗಾಶಕ್ತಿ ಅಂತ ಅನ್ಸತ್ತೆ ನೋಡಿದರೆ, ಆ ರೀತಿ ನುಗ್ತಾ ಇದ್ದಾರೆ. ನುಗ್ಗುವುದಷ್ಟೇ ಅಲ್ಲ, ಜನರಲ್ಲಿ ಅರಿವನ್ನು ಮೂಡಿಸ್ತಾ ಇದ್ದಾರೆ. ಏಕೆಂದರೆ ಈ ಮಾಧವಿಲತಾ ಮಾಡಿದ ಕೆಲಸ ಏನು? ಮಾಧವಿಲತಾ ಮಾಡಿದ ಕೆಲಸ ಏನಂದರೆ, ಯಾವ ಸವಲತ್ತುಗಳಿದಾವೆ, ಸರ್ಕಾರಿ ಸವಲತ್ತುಗಳು, ಕೇಂದ್ರ ಸರ್ಕಾರದ ಸವಲತ್ತುಗಳನ್ನ, ಅದನ್ನು ಇದೇ ಮುಸಲ್ಮಾನ ಮಹಿಳೆಯರಿಗೆ ಮನೆ ಮನೆಗೆ ಹೋಗಿ ಮನೆ ಮನೆಗೆ ಹೋಗಿ ಅದು ತಲುಪುವ ಹಾಗೆ ಮಾಡಿದಂಥ ಕೆಲಸ ಮಾಡಿದ್ರು. ಮುಂದೆ ಚುನಾವಣೆ ನಿಲ್ತೀನಂತ ಏನೋ ಅವ್ರಿಗೇನು ಕಲ್ ಕಲ್ಪನೆಯೂ ಇರಲ್ಲ, ಕನಸುಗಳು ಇರಲ್ಲ. ಅದು ಈ ಲೋಕಸಭಾ ಚುನಾವಣೆ ಅಂತೂ ಆಲೋಚನೆಯನ್ನೇ ಮಾಡಿರಲಿಲ್ಲ. ಮನೆಯಲ್ಲಿ ಟಿ ವಿ ಕುತ್ಕೊಂಡು ನೋಡ್ತಾ ಇರೋರ್ಗೆ ಇದ್ದಕ್ಕಿದ್ದಾಗ ಮಾಧವಿಲತಾ ಅಂತ ಹೆಸರು ಕಾಣಿಸುತ್ತೆ. ನೋಡಿದ ತಕ್ಷಣ ಹೌದು ಅಲ್ಲ ಅಂತ ತಮಗೆ ತಾವು ಚೂಟ್ಕೊಂಡು ನೋಡ್ತಾರೆ, ನಿಜಾನ ಇದು ಭ್ರಮಾನ ಕನಸ ಅಂತ. ಹಾಗೆ ನರೇಂದ್ರ ಮೋದಿ ಅವ್ರನ್ನ ಒಂದು ಸಲ ಭೇಟಿ ಆಗಲಾರ್ದಂಥ ಈಕೆ ಟಿಕೆಟನ್ನು ಪಡಿತಾರೆ. ಪಡೆದ ಮೇಲೆ ಇವತ್ತು ಯಾವ ರೀತಿ ಹೋರಾಟ ಮಾಡ್ತಾ ಇದ್ದಾರೆ ಅಂದರೆ, ಅಸಾದುದ್ದೀನ್ ಓವೈಸಿ ರೆಹಮಾನನ ಅಂಗಡಿ ಹೋಗಿ ರೆಹಮಾನ್ ಭಾಯಿ ಜಿಂದಾಬಾದ್ ಅನ್ನುವಂಥ ಪರಿಸ್ಥಿತಿಗೆ ಬಂದು ನಿಂತಿದ್ದಾರೆ. ಚುನಾವಣೆಯ ಪ್ರಚಾರಕ್ಕೆ ಹೋಗಲಾರದ ಮನುಷ್ಯ, ಕೂತ ಜಾಗದಲ್ಲಿ ಅವರ ಚೇಲಾಗಳನ್ನು ಕಳಿಸಿ ರಾಜಕೀಯ ಮಾಡ್ತಾ ಇದ್ದಂಥ ಮನುಷ್ಯ, ಮುಸಲ್ಮಾನರ ಇಡೀ ದೇಶಕ್ಕೆ ಮುಸಲ್ಮಾನರ ಪ್ರತಿನಿಧಿನ ಅಂತ ಹೇಳ್ಕೊತಾ ಇದ್ದಂಥ ಮನುಷ್ಯ, ಜನರಲ್ಲಿ ನರೇಂದ್ರ ಮೋದಿಯ ಬಗ್ಗೆ ಆತಂಕವನ್ನು ಉಂಟು ಮಾಡ್ತಾ ರಾಜಕೀಯ ಮಾಡ್ಕೊಂಡಿದ್ದಂಥ ಮನುಷ್ಯ ಇವತ್ತು ಗಲ್ಲಿ ಗಲ್ಲಿಗೆ ಹೋಗುವಂಥ ಸಂದರ್ಭ ಒದಗಿ ಬಂದಿದೆ. ಈ ಅಲಿ ಖಾನ್ ಮಾಡಿದ ಕೆಲಸ ಏನಾಗತ್ತೀಗ? ಅಲಿ ಖಾನ್ ಮಾಡಿದ ಕೆಲಸ ಏನದು ಸಣ್ಣದಾದಂಥ ಸಂಚಲನವನ್ನು ಉಂಟು ಮಾಡುತ್ತೆ.
ಆತ ಹೇಳ್ತಾರೆ, ಸಿ ಎ ಎ ಜಾರಿ ಆಗದೆ ಹೋದರೆ ಪಾಪ ಅಲ್ಲಿರುವಂಥ ಅಲ್ಪಸಂಖ್ಯಾತರು ಏನು ಮಾಡಬೇಕು? ದೇಶವನ್ನು ವಿಭಜನೆ ಮಾಡಿದ್ದೇವೆ, ಆ ದೇಶದವ್ರು ಬೇಕಂದವ್ರು ಅಲ್ಲಿ ಹೋಗಿದ್ರು, ಅಲ್ಲಿ ಹೋದವ್ರಿಗೆ ಅಲ್ಲಿ ಇರ್ಲಿಕ್ಕೆ ಆಗೋದಿಲ್ಲ ಅಂದಾಗ ತನ್ನ ಮೂಲ ಸ್ಥಾನಕ್ಕೆ ಆತ ಬರಲೇಬೇಕು ಅಂತ ಸಿ ಎ ಅನ್ನು ವಿರೋಧಿಸುವಂಥ ಅಗತ್ಯ ಏನಿದೆ ಅನ್ನುವಂಥ ಪ್ರಶ್ನೆಯನ್ನು ಈ ಅಲಿ ಖಾನ್ ಮಾಡ್ತಾರೆ. ನೋಡಿ ಎಷ್ಟು ವಾಸ್ತವವಾಗಿ ಆಲೋಚನೆ ಮಾಡಿರುವಂಥದ್ದು. ಅಂದರೆ ಅವರಿಗೆ ಈ ರೀತಿಯಾದಂಥ ಸುಳ್ಳು ನರೇಟಿವಿಂದ ಹೊರಗಡೆ ಬರುವ ತರಿಸಬೇಕು ಜನರನ್ನು ಅನ್ನುವಂಥ ಭಾವನೆ ಇರೋದ್ರಿಂದ ಕೊಟ್ಟಂಥ ಸಂದರ್ಶನ ಇದು. ಇವತ್ತು ಈ ಒಂದು ಹೇಳಿಕೆಯ ಇದು ಅಪಥ್ಯ ಆಗತ್ತೆ ರಾಹುಲ್ ಗಾಂಧಿ ಅವರಿಗೆ, ಇದು ಅಪಥ್ಯ ಆಗತ್ತೆ ಅಖಿಲೇಶ್ ಯಾದವ್ ಅಂತವ್ರಿಗೆ. ಏಕೆಂದರೆ ಈ ರಾಜಕಾರಣ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಮಮತಾ ಬೇಗಂನಂಥವ್ರಿಗೆ ಇಪ್ಪತ್ತು ಪರ್ಸೆಂಟ್ ಓಟುಗಳ ಸಾಲಿಡ್ ಏನಿದೆಯಲ್ಲ, ಒಟ್ಟು ಬರುವಂಥದ್ದು ಬ್ಯಾಂಕ್ ವೋಟ್ ಬ್ಯಾಂಕ್ ಅಂತ ಏನು ಕರಿತಾವಲ್ಲ, ಅದು ಸ್ವಲ್ಪ ಕದಲಿಕ್ಕೆ ಶುರುವಾದ ತಕ್ಷಣ ಇವರು ಗಾಬರಿ ಆಗ್ತಾರೆ, ಭಯಭೀತರಾಗ್ತಾರೆ, ಆತಂಕಿತರಾಗ್ತಾರೆ. ಈ ಮನುಷ್ಯ ಯಾಕೆ ಈ ರೀತಿ ಮಾತಾಡ್ತಾ ಇದೆ, ಇಂಥ ಬಿ ಜೆ ಪಿ ಟೀಮು ಅಂತ ಹೇಳಲಿಕ್ಕೂ ಹಿಂದೇಟು ಹಾಕೋದಿಲ್ಲ. ಇವತ್ತು ನರೇಂದ್ರ ರಾಹುಲ್ ಗಾಂಧಿ ಅವರ ಇಂಟರ್ವ್ಯೂನಲ್ಲಿ ಫಸ್ಟ್ ಯಾವುದೇ ಒಂದು ಸಂದರ್ಶನದಲ್ಲಿ ಮೊದಲೇ ಮಾತೇ ಅವ್ರು ಹೇಳೋದು, ಇಲ್ಲಿ ಬಂದು ಕೂತಿರೋರೆಲ್ಲ ನೀವು B J P R S S ಅವರು, ನೀವು ಅದೇ ಪ್ರಶ್ನೆಯನ್ನು ಕೇಳ್ತೀರ ನನಗೆ ಗೊತ್ತು ಅಂತಲೇ ಅವರು ತಮ್ಮ ಸಂದರ್ಶನವನ್ನು ಶುರು ಮಾಡ್ತಾರೆ, ತಮ್ಮ ಪತ್ರಿಕಾಗೋಷ್ಠಿಯನ್ನು ಶುರು ಮಾಡ್ತಾರೆ. ಅಂದರೆ ಆ ಮಟ್ಟಿನ ಆತಂಕ ಇವ್ರನ್ನ ಕಾಡ್ತಾ ಇದೆ. ಏಕೆಂದರೆ ಅಲ್ಪಸಂಖ್ಯಾತರ ಓಲೈಕೆಯ ನಾಟಕ ಏನಿದೆ ಅದು ಇವತ್ತಿನ ದಿವಸ ಪರ್ದಾಫಾಶ್ ಆಗ್ತಾ ಇದೆ, ಅದು ಇವರಿಗೆ ಭಯವನ್ನು ಉಂಟು ಮಾಡಿದೆ. ಈ ಸಂದರ್ಭದಲ್ಲಿ ಈತನ ಮಾತು ಈ ಕ್ಷಣದಲ್ಲಿ ರಾಜಕೀಯವಾಗಿ ಬಹಳ ದೊಡ್ಡ ಮಟ್ಟದ ಲಾಭವನ್ನೇನು ನರೇಂದ್ರ ಮೋದಿಗಾಗಲಿ ಭಾರತೀಯ ಜನತಾ ಪಕ್ಷಕ್ಕಾಗಲಿ ಕೊಡದೇ ಇರಬಹುದು. ಆದರೆ ಕಾಲಘಟ್ಟದಲ್ಲಿ ಮುಂದಿನ ದಿನಗಳಲ್ಲಿ ವಾಸ್ತವದ ಅರಿವು ಈ ಜನ ಈ ದೇಶದ ಜನರಿಗೆ ಅಗತ್ಯ ಅನ್ನುವಂಥ ನಂಬಿಕೆಯೊಂದಿಗೆ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ.